ನಮಸ್ಕಾರ ಸ್ನೇಹಿತರೆ, ನಾವೀಗ ಎಲ್ಲ ಕಡೆ ರಾಮ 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 ಅನ್ನುವಂತಹ ಒಂದು ವಿಷಯ ಚರ್ಚೆ ಆಗ್ತಾ ಇರೋದನ್ನ ನೋಡ್ತಾ ಇದ್ದೀವಿ. ರಾಮನಿಗೂ ಕರ್ನಾಟಕಕ್ಕೂ ದೊಡ್ಡ ನಂಟಿದೆ. ಕರ್ನಾಟಕದ ಶಿಲ್ಪಿನೇ ಈಗ ರಾಮಲಲ್ಲಾನ ವಿಗ್ರಹವನ್ನ ಕೆತ್ತಿರೋದು. ಕರ್ನಾಟಕದ ಹನುಮನೇ ರಾಮನ ಭಕ್ತ. ಆದ್ರೆ ನಾವಿಲ್ಲಿ ಇನ್ನೊಬ್ಬ ಅಪರೂಪದ ಕನ್ನಡಿಗರನ್ನ ಮಾತಾಡ್ಸಕ್ಕೆ ಬಂದಿದ್ದೀವಿ. ಅವರು ವೃತ್ತಿಯಲ್ಲಿ ವಾಸ್ತುವಿನ್ಯಾಸ ತಜ್ಞರು, ಆರ್ಕಿಟೆಕ್ಟ್. ಆದರೆ ಪ್ರವೃತ್ತಿಯಲ್ಲಿ ಅವರು ಭಾಷೆ ಹಾಗೂ ಆಧ್ಯಾತ್ಮವನ್ನ ಒಂದಕ್ಕೊಂದು ಹೊಂದಾಣಿಕೆ ಮಾಡಿಕೊಂಡು ಅಧ್ಯಯನ ಮಾಡಿಕೊಂಡು ಬಹಳಷ್ಟು ವಿಷಯವನ್ನ ಸಂಶೋಧನೆ ಮಾಡಿದ್ದಾರೆ. ಹಾಗೂ ರಾಮಾಯಣದ ಮೇಲೆ ವೈಜ್ಞಾನಿಕವಾಗಿ ಅನೇಕ ಗಹನವಾದ ವಿಷಯಗಳನ್ನ ನಮ್ಮ ಮುಂದೆ ಇಡೋಕೆ ಬರ್ತಿದ್ದಾರೆ. ಬನ್ನಿ ಅವರನ್ನು ಮಾತಾಡ್ಸೋಣ. ಬೆಂಗಳೂರಿನ ಶ್ರೀ ಶಶಿಧರ್ ಚಿಕ್ಕ ಅವರು. ಸರ್, ಪ್ರಾಚೀನ ಕಾಲದಿಂದ ಒಂದು ಬಹಳ ಆಸಕ್ತಿಕರ ವಿಷಯ ಗಮನಿಸಿದ್ದೇನೆಂದ್ರೆ, ಶವಯಾತ್ರೆಯ ಸಮಯದಲ್ಲಿ ರಾಮನಾಮ್ ಸತ್ಯಹೈ ಅಂತ ಹೇಳ್ತಾರಲ್ಲ, ಅದು ಯಾಕೆ ನಿಮ್ಮ ಪ್ರಕಾರ? ಅದು ಯಾಕಂದ್ರೆ ನೀವು ಹೊಸ ದೃಷ್ಟಿಕೋನದಲ್ಲಿ ನೋಡ್ತೀರಾ ಅದನ್ನ. ಯಾಕೆ ರಾಮನಾಮ್ ಸತ್ಯಹೈ?
ರಾಮ ಉಸಿರಲ್ಲಿ ಅಡಗಿರುವಂಥ ಒಂದು ಚೈತನ್ಯ ಅಥವಾ ಚೈತ್ಯ ಶಕ್ತಿ. ಅದನ್ನು ಹನುಮಂತ ವಾಯು ಮುಖ್ಯ ಪ್ರಾಣ. ಆ ಮುಖ್ಯ ಪ್ರಾಣ ರಾಮನ ಹೊತ್ಕೊಂಡು ನಮ್ಮ ಎದೆಯೊಳಗಡೆಗೆ ಅದನ್ನು ತಗೊಂಡೋಗಿ ಆ ಪ್ರಾಣನ ಅಲ್ಲಿ ಇರಿಸ್ತಾನೆ. ಆ ಪ್ರಾಣ ಇದ್ದಾಗ ಅದು ರಾಮ ಅಲ್ಲೇ ನೆಲೆಸಿರ್ತಾನೆ ಅಂತ ಅರ್ಥ. ಆ ರಾಮ ಯಾವಾಗ ಪ್ರಾಣ ದೇಹನ ಬಿಟ್ಟು ಹೊರಗಡೆ ಹೋಗುತ್ತೋ ಆವಾಗ ರಾಮ ಅಲ್ಲಿಂದ ಹೊರಟೋದ ಅಂತ. ಆ ಉದ್ದೇಶಕ್ಕೋಸ್ಕರನೇ ಶವಯಾತ್ರೆಯಲ್ಲಿ 4 ಜನ ಅದನ್ನು ಹೆಗಲ ಮೇಲೆ ಹೊತ್ಕೊಂಡು ಹೋಗುವಾಗ ರಾಮನಾಮ್ ಸತ್ಯ ಹೇ, ರಾಮನಾಮ್ ಸತ್ಯ ಹೇ ಅಂತ ಹೇಳ್ತಾರೆ. ರಾಮ ಇದ್ದರೆ ಮಾತ್ರ ಬದುಕಿರೋಕ್ಕೆ ಸಾಧ್ಯ. ನಾವು ತಗೊಳ್ಳೋ ಒಂದೊಂದು ಉಸಿರು ಕೂಡ ರಾಮನೇ, ರಾಮ ಅದಕ್ಕೆ ಹನುಮಂತ ಕೂಡ ರಾಮ ರಾಮ ಅಂತ ಜಪ ಮಾಡ್ತಿರ್ತಾನೆ. ಸೊ ಎಲ್ಲ ಮನುಷ್ಯ ಜೀವ ಯಾರೇ ಆಗಲಿ ಒಂದೊಂದು ಉಸಿರು ತಗೊಳ್ಳೋದು ಇದನ್ನು ಕೂಡ ಅದು ರಾಮ ಅಂತಲೇ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ರಾಮ ಅನ್ನೋ ಪದ 2 ಅಕ್ಷರಗಳಿಂದ ಕೂಡಿದೆ. ಒಂದು ರಾ ಮತ್ತು ಮಾ. ರಾ ಅಂದರೆ ಸೂರ್ಯನಿಂದ ಬರುವ ಶಕ್ತಿ ಅಂತ, ಮಾ ಅಂದರೆ ಚೈತ್ಯ ಶಕ್ತಿ ಅಂತ ಅಥವಾ ಕಾನ್ಷಿಯಸ್ನೆಸ್ ಫೋರ್ಸ್ ಅಂತ. ರಾ ಅಂದರೆ ಇಂಗ್ಲೀಷಲ್ಲಿ ಹೇಳೋದಾದರೆ ಸನ್ಸ್ ಎನರ್ಜಿ ಅಥವಾ ಸೂರ್ಯನಿಂದ ಬರುವ ಶಕ್ತಿ. ಅದರಲ್ಲಿ ಚೈತನ್ಯನೂ ಕೂಡಿರುತ್ತೆ. ಮತ್ತು ಮಾ ಅನ್ನೋ ಪದದಲ್ಲಿ ಚೈತ್ಯ ಶಕ್ತಿ ಅಥವಾ ಕಾನ್ಷಿಯಸ್ನೆಸ್ ಫೋರ್ಸ್ ಅಂತ ನಾವು ಅರ್ಥ ಮಾಡ್ಕೋಬೋದು. ರಾಮ ಸೂರ್ಯನಿಂದ ಬರೋ ಒಂದು ಚೈತ್ಯ ಶಕ್ತಿ ಭೂಮಿಗೆ ಮುಟ್ಟಿದಾಗ ಆ ಶಕ್ತಿಯಿಂದ ಜೀವಿಗಳೆಲ್ಲ ಒಂದು ಶಕ್ತಿಯನ್ನು ಪಡೆದು ಆ ಚೈತನ್ಯದಿಂದ ಬೆಳವಣಿಗೆ ಆಗುತ್ತೆ. ಅದನ್ನು ನಾವು ಭೂಲೋಕದಲ್ಲಿ ಹೇಗೆ ಜೀವರಾಶಿ ಬೆಳೀತು ಅನ್ನೋದು ಒಂದು ಕತೆ ಅಥವಾ ಆ ಟ್ರಾವೆಲ್ ಅಂತ ನಾವೇನು ಹೇಳ್ತೀವಿ, ಅಥವಾ ಯಾನ, ಅದೇ ರಾಮನ ಯಾನ, ಅದೇ ರಾಮಾಯಣ. ಭಾಷಾಶಾಸ್ತ್ರದಲ್ಲಿ ಎರಡು ವಿಧ ಇದೆ. ಒಂದು ಎಟಿಮಾಲಜಿ ಅಥವಾ Kannada ದಲ್ಲಿ ಅದು ನಿರುಕ್ತ ಅಂತ ಹೇಳ್ತೀವಿ, ಮತ್ತು ಫಿಲಾಲಜಿ ಅಂದರೆ ಬೀಜಾರ್ಥ. ಸೊ ಎಟಿಮಾಲಜಿಯಲ್ಲಿ ರಾಮ ಅಂತ ಅಂದರೆ ಒಂದು ಚೇತನ ಅಂತ ಅರ್ಥ ಮಾಡ್ಕೋಬೋದು. ಅದೇ ಫಿಲಾಲಜಿಯಲ್ಲಿ ಸೂರ್ಯನಿಂದ ಬರೋ ಶಕ್ತಿ ಅಥವಾ ಚೈತ್ಯ ಶಕ್ತಿ ಅಂತ ನಾವು ಅರ್ಥೈಸ್ಕೋಬೇಕಾಗತ್ತೆ. ಫಿಲಾಲಜಿಯಲ್ಲಿ ಜಾಸ್ತಿ ಅಧ್ಯಯನ ಆಗಿಲ್ಲ. ಸೊ ಅದರಲ್ಲಿ ನಾವು ಹುಡುಕ್ತಾ ಹೋದರೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿರೋ ಎಲ್ಲ ಶಾಸ್ತ್ರಗಳು ಅಥವಾ ಸ್ಕ್ರಿಪ್ಚರ್ಸ್ ಅಂತ ನಾವೇನು ಹೇಳ್ತೀವಿ ಅದನ್ನು ನಾವು ಡಿಕೋಡ್ ಮಾಡಿ ಅದು ಒಂದು ಸಮಗ್ರವಾಗಿ ಒಂದು ರಾಮಾಯಣ ಅಥವಾ ಯಾವುದೇ ಒಂದು ಇತಿಹಾಸ ಅದನ್ನು ಅರ್ಥೈಸ್ಬೋದು. ಇನ್ಕ್ಲೂಡಿಂಗ್ ವೇದಗಳು ಕೂಡ ನಾವು ಅದನ್ನು ಡಿಕೋಡ್ ಮಾಡ್ಬೋದು.
ಈಗ ರಾಮ ಒಂದು ಎನರ್ಜಿ ಅಂತ ಆದರೆ, ಈಗ ಸೂರ್ಯವಂಶದಲ್ಲಿ ರಾಮ ಹುಟ್ಟದ ಅಥವಾ ರಾಮ ಮನುಷ್ಯ ರೂಪದಲ್ಲಿ ಅವತಾರ ತಾಳ್ದ, ವಿಷ್ಣುವಿನ ಅವತಾರ ರಾಮ, ಈ ಥರದ್ದನ್ನೆಲ್ಲ ಹೇಗೆ ನೀವು ವಿಶ್ಲೇಷಿಸ್ತೀರಿ?
ಈಗ ನಾವು ಆಗಲೇ ಹೇಳಿದಾಗೆ ನಾವು ಮೂರು ಹಂತದಲ್ಲಿ ಇದನ್ನು ಅರ್ಥೈಸ್ಕೋಬೇಕಾಗತ್ತೆ. ಒಂದು ಆದಿ ದೈವಿಕ, ಆದಿ ಭೌತಿಕ ಮತ್ತು ಆಧ್ಯಾತ್ಮಿಕ. ಸೊ ನಾವು ಆಧ್ಯಾತ್ಮಿಕ ಅಂತಂದರೆ ರಾಮನ ದೇವರು ಅಂತ ನಾವೇನು ಪೂಜಿಸ್ತಾ ಇದ್ದೀವಿ ಅದು ಆಧ್ಯಾತ್ಮಿಕವಾಗಿ. ಮತ್ತು ರಾಮ ಒಬ್ಬ ಮನುಷ್ಯನಾಗಿ ಹುಟ್ಟಿ ಮನುಷ್ಯ ಏನೆಲ್ಲ ಕಷ್ಟಗಳನ್ನ ಅನುಭವಿಸ್ದ, ಒಬ್ಬ ಆದರ್ಶ ವ್ಯಕ್ತಿಯಾಗಿರ್ಬೇಕಾದ್ರೆ ಹೇಗೆ ಒಬ್ಬ ತನ್ನ ಜೀವನವನ್ನು ನಡೆಸ್ಕೊಂಡ ಅನ್ನೋದು ಆದಿ ಭೌತಿಕವಾಗುತ್ತೆ. ಮತ್ತು ಆದಿ ದೈವಿಕ ಅಂತಂದರೆ ಅದೆಲ್ಲ ಒಂದು ಕಾಸ್ಮಿಕ್ ವರ್ಲ್ಡಲ್ಲಿ ಏನು ಎನರ್ಜೀಸ್ ಏನಿದೆ, ಈ ಚೈತನ್ಯ ಏನಿದೆ ಅಥವಾ ಕಾನ್ಷಿಯಸ್ನೆಸ್ ಫೋರ್ಸ್ ಅಂತ ನಾವೇನು ತಿಳ್ಕೊಳ್ತಾ ಇದ್ದೀವಿ, ಆ ನಿಟ್ಟಿನಲ್ಲಿ ನೋಡಿದಾಗ ಸೊ ಈ ಮೂರು ಹಂತಗಳು ಬೇರೆ ಬೇರೆ ಆಗಿರುತ್ತೆ. ಬಟ್ ಎಲ್ಲ ಸೇರಿ ಈ ಬ್ರಹ್ಮಾಂಡದಲ್ಲಿ ಏನಾಗುತ್ತೋ ಅದು ಪಿಂಡಾಂಡದಲ್ಲೂ ಅದೇ ಆಗುತ್ತೆ. ಅಥವಾ ಮ್ಯಾಕ್ರೋ ಲೆವೆಲಲ್ಲಿ what happens in the macro level happens in the micro level ಅಂತ ನಾವೇನು ಹೇಳ್ತೀವಿ, ಅಥವಾ ಮ್ಯಾಕ್ರೋ ಕಾಸ್ಮಿಕ್ ವರ್ಲ್ಡಲ್ಲಿ ಆಗದೆ ಮೈಕ್ರೋ ಕಾಸ್ಮಿಕ್ ವರ್ಲ್ಡಲ್ಲೂ ಆಗುತ್ತೆ. ಸೊ ಇದನ್ನು ನಾವು ಅರ್ಥ ಮಾಡಿಕೊಂಡು ಆ ನಿಟ್ಟಿನಲ್ಲಿ ನೋಡಿದಾಗ ಮೂರು ಲೆವೆಲಲ್ಲೂ ನಾವು ಅದು ರಾಮಾಯಣನ ಬರೆದಿರುವಾಗ ಸೊ ಅದು ಮೂರು ಹಂತಗಳನ್ನು ಸೇರಿ ಒಂದು ಸಮ್ಮಿಶ್ರಣವಾಗಿ ನಮಗೆ ಬೇರೆ ಬೇರೆ ಜ್ಞಾನವನ್ನು ಕೊಡೋದಕ್ಕೋಸ್ಕರ ಅದು ಒಂದೊಂದು ಇಂಟರ್ಟ್ವೈನ್ ಅಥವಾ ಒಟ್ಟೊಟ್ಟಿಗೆ ಅರ್ಥ ಕೂಡಿಸಿ ಇದನ್ನು ನಮಗೆ ಹೇಳಲಾಗಿದೆ. ಅದನ್ನು ನಾವು ಬಿಡಿಸಿ ನೋಡಿದಾಗ ರಾಮ ಒಬ್ಬ ವ್ಯಕ್ತಿ ಹಾಗೂ ಒಂದು ಎನರ್ಜಿ ಮತ್ತು ಹಾಗೂ ಒಂದು ದೈವ ಅಂತ ಮೂರನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ.
ರಾಮ ಒಬ್ಬ ದೈವ ಅಂತ ಆದ್ರೆ ಈಗ ಸೂರ್ಯವಂಶ ಅಂತ ಬರುತ್ತೆ ರಾಮನದ್ದು. ಸೊ ಸೂರ್ಯವಂಶ ಮತ್ತು ಆ ಸೂರ್ಯನಿಗೂ ರಾಮನಿಗೂ ಏನಾದರೂ, ರಾಮ ಅನ್ನೋ ಎನರ್ಜಿಗೂ ಏನಾದರೂ ಲಿಂಕ್ ಇದೆಯಾ? ಮತ್ತು ರಾಮನ ಭಕ್ತ ಹನುಮಂತ ಮತ್ತು ರಾಮನಿಗೆ ನಾವು ಈ ಕಥೆಯ ಲೆವೆಲಲ್ಲ, ಅದರ ಆಚೆಯ ಒಂದು ಸಂಬಂಧವನ್ನು ಹೇಳಿ.
ರಾಮನ ಅರ್ಥ ಮಾಡ್ಕೊಳ್ಬೇಕಾದ್ರೆ ನಾವು ಮೊದಲಾಗಿ ಹನುಮಂತನ ಅರ್ಥ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಹನುಮಂತ ಮತ್ತು ರಾಮ ಸದಾ ಒಟ್ಟಿಗಿರ್ತಾರೆ. ಹನುಮಂತ ರಾಮನ ಸೇವಕ ಅಂತೆಲ್ಲ ನಮಗೆ ಭಾಳ ಚೆನ್ನಾಗಿ ಗೊತ್ತಿದೆ. ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಮನು, ರಾಮನ ಉಸಿರೇ ಹನುಮ, ಹನುಮನ ಪ್ರಾಣವೇ ರಾಮ ಅಂತ ನಾವೆಲ್ಲ ಕೇಳಿದ್ದೀವಿ. ಹನುಮ ವಾಯುಪುತ್ರ. ಅಂದರೆ ವಾಯು ಅಂತಂದರೆ ಗಾಳಿ. ನಾವೆಲ್ಲ ಸೇವಿಸುವ ಗಾಳಿ, ಒಂದೊಂದು ಉಸಿರಲ್ಲೂ ನಾವು ಆ ಗಾಳಿಯನ್ನು ತಗೊಂಡು ಅದರಿಂದ ಜೀವಿಸ್ತಾ ಇದ್ದೀವಿ. ಆ ಗಾಳಿಯಲ್ಲಿ ಇರುವಂಥ ಚೈತ್ಯ ಶಕ್ತಿ ಅಥವಾ ಕಾನ್ಷಿಯಸ್ನೆಸ್ ಫೋರ್ಸ್ ಅದೇ ರಾಮ. ಆ ಚೈತ್ಯ ಶಕ್ತಿ ಎಲ್ಲಿಂದ ಬರ್ತಾ ಇದೆ ಅಂದರೆ ಸೂರ್ಯನಿಂದ ಭೂಮಿಗೆ ಬರ್ತಾ ಇದೆ. ಆ ಸೂರ್ಯನಿಂದ ಬರೋ ಚೈತ್ಯ ಶಕ್ತಿ ಗಾಳಿಯಲ್ಲಿ ಮಿಶ್ರಿತವಾಗಿ, ಅಂದರೆ ಗಾಳಿ ಅದನ್ನು ಒಂದು ವಾಹಕವಾಗಿ ಅದನ್ನು ಕ್ಯಾರಿ ಮಾಡ್ತಾ ಇದೆ. ಅದನ್ನು ಹೊತ್ಕೊಂಡು ಎಲ್ಲ ಕಡೆ ಭೂಮಿಯಲ್ಲಿ ಎಲ್ಲ ಜೀವಿಗಳಿಗೂ ಕೊಡ್ತಾ ಇದೆ. ಆ ಎಲ್ಲ ಜೀವಿಗಳು ಆ ಗಾಳಿಯಿಂದ ಉಸಿರಾಡಿ ತಮ್ಮೊಳಗೆ ಅದನ್ನು ತಗೊಂಡು ಅಲ್ಲಿ ಆ ಚೈತ್ಯ ಶಕ್ತಿ ಪರಿವರ್ತನೆಯಾಗಿ ಜೀವವಾಗಿ ಪ್ರಾಣವಾಗಿದೆ. ಅದಕ್ಕೆ ಹನುಮಂತ ಅಥವಾ ವಾಯುಪುತ್ರ ಆಗಿರೋ ಆಂಜನೇಯನ್ನ ನಾವು ಪ್ರಾಣದೇವರು ಅಥವಾ ಮುಖ್ಯ ಪ್ರಾಣ ಅಂತ ಹೇಳ್ತೀವಿ. ಆ ರಾಮ ಅನ್ನೋ ಶಕ್ತಿ ಅಥವಾ ಚೈತ್ಯ ಶಕ್ತಿ ಏನಿದೆ ಅದು ಗಾಳಿಯಲ್ಲಿ ಮಿಶ್ರಿತವಾಗಿದೆ. ಅದು ಆ ಗಾಳಿ ಅದನ್ನು ಹೊತ್ತು ಎಲ್ಲ ಕಡೆ ತಿರುಗಾಡ್ತಾ ಇದೆ. ಅದಕ್ಕೆ ಅವನು ಒಂದು ಸೇವಕನಾಗಿ ಚಿತ್ರಿಸಲ್ಪಟ್ಟಿದ್ದಾನೆ. ಇದು ನಾನು ಹೇಳ್ತಾ ಇರೋದು ಆದಿದೈವಿಕ ಅನ್ನೋ ಹಂತದಲ್ಲಿ ನಾವು ಅರ್ಥ ಮಾಡಿಕೊಂಡಾಗ, ಅದೇ ಅರ್ಥ ಒಂದು ಆದಿ ಭೌತಿಕವಾಗಿ ರಾಮ ಓಡಾಡಿದಾಗ ಹನುಮಂತ ಅವನು ಸೇವಕ, ಅವನೊಟ್ಟಿಗೆ ಇರ್ತಾನೆ. ಅಂದರೆ ರಾಮನ್ನ ಸೇವಕನಾಗಿ ಹನುಮಂತ ಹೊತ್ಕೊಂಡು ಹೋಗ್ತಾನೆ. ಅದನ್ನು ನಾವೆಲ್ಲ ಭಾಳಷ್ಟು ಚಿತ್ರಗಳಲ್ಲಿ ನೋಡಿದ್ದೀವಿ. ಹನುಮಂತ ರಾಮ ಮತ್ತು Laxman ನ ಅಥವಾ ರಾಮ Laxman ಇಬ್ಬರನ್ನು ಹೆಗಲ ಮೇಲೆ ಹೊತ್ತು ಹಾರ್ತಾ ಇರೋದನ್ನು ನಾವು ನೋಡಿದ್ದೀವಿ. ಅದರಲ್ಲಿ ರಾಮ Laxman ಅಂದರೆ ಏನು ಅಂದರೆ, ರಾಮ ಅಂದರೆ ಸೂರ್ಯನಿಂದ ಬರೋ ಚೈತ್ಯ ಶಕ್ತಿ. ಆದರೆ ಅದರೊಟ್ಟಿಗೆ ಶಾಖ ಕೂಡ ಇರುತ್ತೆ, ಬರೀ ಬೆಳಕೊಂದೇ ಅಲ್ಲ, ಸೂರ್ಯನಲ್ಲಿ ಶಾಖ ಕೂಡ ಬರುತ್ತೆ. ಈ Laxman ಆ ಶಾಖದ ಪ್ರತೀಕ, ರಾಮ ಚೈತನ್ಯದ ಪ್ರತೀಕ.
ಹಾಗಾದ್ರೆ ಈಗ ರಾವಣನಲ್ಲೂ ರಾ ಇದೆಯಲ್ಲ, ಅವನಲ್ಲೂ ಒಂದು ಚೈತನ್ಯ ಶಕ್ತಿ ಇದೆ ಅಂತಾಯ್ತು. ಇದಕ್ಕೆ ಏನು ಹೇಳ್ತೀರಿ?
Ravan ಅನ್ನೋ ಪದ Ravan ಅಂತ ಮೂರು ಪದಗಳಿಂದ, ಮೂರು ಅಕ್ಷರಗಳಿಂದ ಕೂಡಿದೆ. ರಾ ಅಂತ ಅಂದರೆ ಸೂರ್ಯನಿಂದ ಬರೋ ಚೈತನ್ಯ ಶಕ್ತಿ, ವಾ ಅಂದರೆ ವಾಹಕ, ನ ಅಂದರೆ ಪ್ರಾಸೆಸ್ ಅಥವಾ ಫಿನಾಮಿನಾ. ಸೊ Ravan Seetha ಯನ್ನು ಅಪಹರಣ ಮಾಡಿ ಅದನ್ನು ರಾಮನಿಂದ, ರಾಮ ಅದಕ್ಕೋಸ್ಕರ ಹುಡುಕಾಟ ಮಾಡ್ದ, ಅದರಿಂದನೇ ರಾಮಾಯಣ ಅನ್ನೋದು ನಾವೆಲ್ಲ ಓದಿದ್ದೀವಿ. ಈ ಎರಡು ಹಂತಗಳಲ್ಲಿ, ಒಂದು ಆದಿದೈವಿಕವಾಗಿ ಮತ್ತು ಆದಿಭೌತಿಕವಾಗಿ, ಎರಡು ಬೇರೆ ಬೇರೆ ಆದ್ರೂ ಎರಡು ಒಟ್ಟು ನೋಡಿದಾಗ ಅದು ಒಂದೇ ರೀತಿಯಲ್ಲಿ ನಾವು ಅರ್ಥ ಮಾಡ್ಕೋಬೋದು.
ರಾಮ ರಾವಣರ ಯುದ್ಧ ಅಂದ್ರೆ ಏನು? ಅಧಿದೈವಿಕವಾಗಿ ಏನು?
ಎರಡು ಶಕ್ತಿಗಳ ಒಂದು ಸಂಘರ್ಷ ಅಂತಲೇ ಹೇಳ್ಬೋದು ಅದನ್ನು. ಆ ಎರಡು ಶಕ್ತಿಗಳು ಭೂಮಿಯ ಜೀವರಾಶಿಗೆ ಒಳಿತಿಗಾಗಿನೇ ಅದಾಗ್ತಾ ಇರೋದು ಆ ಶಕ್ತಿಗಳು. ಆದರೆ ಅದು ವಿರುದ್ಧವಾಗಿ ನಡೆದ್ರೇ ಅದೇನಾದ್ರು ಅದರಿಂದ ಬರುವಂಥ ಒಂದು ಫಲಿತಾಂಶಕ್ಕೆ ಒಂದು ಜೀವರಾಶಿ ಬೆಳೆಯೋಕ್ಕೆ ಸಾಧ್ಯ.
ಅದು ಹಾಗಾದ್ರೆ ನೆಗೆಟಿವ್ ಎನರ್ಜಿ ಅಲ್ಲ Ravan ಅನ್ನೋದು ನಿಮ್ಮ ಪ್ರಕಾರ?
ನೆಗೆಟಿವ್ ಎನರ್ಜಿ ಅಂತ ಹೇಳೋಕ್ಕಾಗಲ್ಲ. ಅದು ನೆಗೆಟಿವ್ ಒಂದು ಪಾಸಿಟಿವ್ ಅಂತ ತಗೊಂಡಾಗ ಅದು ನೆಗೆಟಿವ್ ಆಗುತ್ತೆ. ಬಟ್ ಎರಡನ್ನೂ ಒಂದು ಮುಂದೆ ಬರೋ ಒಂದು ಒಳಿತಿಗಾಗಿ ಅವೆರಡು ನಡೆಯೋ ಅಂತ ಒಂದು ಸಂಘರ್ಷ ಅಂತ ಹೇಳ್ಬೋದು.
ರಾಮ ವಿಷ್ಣುವಿನ ಅವತಾರ ಅಂತ ಹೇಳ್ತಾರಲ್ಲ, ಹಾಗಂದ್ರೆ ಏನು?
ವಿಷ್ಣು ಅಂತ ಅಂದರೆ ಇಡೀ ಬ್ರಹ್ಮಾಂಡದಲ್ಲಿ ಇರೋ ಎಲ್ಲ energy, all consciousness and energy ಅಂತ ನಾವು ಏನು ಹೇಳ್ಬೋದು, ಅದು ವಿಷ್ಣು. ಆ ಚೈತ್ಯಶಕ್ತಿ ಹೇಗೆ ಬೆಳ್ಕೊಂಡು ಹೋಗಿದೆಯೋ ಅದನ್ನು ನಾವು ಈ ಅವತಾರಗಳಲ್ಲಿ ನಾವು ಒಂದೊಂದು ಸ್ಟೇಜಲ್ಲಿ ನಾವು ನೋಡ್ಬೋದಾಗಿದೆ. ಸೊ ಆ ಒಂದು ಸ್ಟೇಜಲ್ಲಿ ರಾಮನ ಸ್ಟೇಜು, ಅದು ಒಂದು ಆ ಒಂದು ಹಂತ, ರಾಮನ ಹಂತದಲ್ಲಿ ಹೇಗಿತ್ತು ಈ ಭೂಮಿ, ಭೂಮಂಡಲ, ಅಲ್ಲಿ ಜೀವಿಗಳು ಹೇಗೆ ಬೆಳೀತು ಅನ್ನೋ ಒಂದು ಅರ್ಥನೇ ಈ ರಾಮಾಯಣ.
ಜೀವ ವಿಕಾಸ ಇದೆಯಾ ಇದ್ರೊಳಗೆ?
ಜೀವ ವಿಕಾಸ ಹಾಗೂ ಚೈತ್ಯ ವಿಕಾಸ, ಅಂದರೆ ಚೈತ್ಯ ಪುರುಷನ ವಿಕಾಸ, ಚೈತ್ಯ ಶಕ್ತಿಯ ವಿಕಾಸ, ಆ ಹಂತಗಳೇ ಈ ದಶಾವತಾರಗಳು. ಅದರಲ್ಲಿ ರಾಮನದು ಒಂದು ಯುಗದಲ್ಲಿ ಬರೋ ಚೈತ್ಯ ಶಕ್ತಿಯ ಒಂದು ವಿಕಾಸ, ಹಾಗೆ ಅದರ ಮುಂದಿನದು ಕೃಷ್ಣನದು, ಹಾಗೆ ಮುಂದೆ ಕಲ್ಕಿ. ಸೊ ಇದು ವಿಕಾಸದ ಒಂದೊಂದು ಹಂತಗಳು ಅಥವಾ ಮೈಲಿಗಳು ಅಂತ ಹೇಳ್ಬೋದು.
ಸರ್, ಈಗ ನೀವೀಗ ರಾಮಾಯಣದ ಅಧ್ಯಯನ ಇತ್ಯಾದಿ ವಿಷಯಗಳನ್ನು ಬಹಳ ಆಸಕ್ತಿಕರವಾಗಿ ಎಲ್ಲರೂ ಹೌದು ಹೌದು ಅನ್ನೋ ಥರ ಹೇಳಿದ್ರಿ. ಆದ್ರೆ ಈ ವಿಷಯಕ್ಕೆ ನಿಮ್ಗೆ ಯಾವುದೋ ಒಂದು ಸೋರ್ಸ್ ಇರಬಹುದಲ್ಲ, ರೆಫರೆನ್ಸ್ ಇರಬಹುದಲ್ಲ, ಎಲ್ಲಿಂದ ನಿಮ್ಗೆ ಈ ಹೊಳಹು ಬಂತು? ಈ ಥರ ಸಂಶೋಧನೆಯನ್ನ ಮೊದಲು ಯಾರಾದರೂ ಮಾಡಿದಾರಾ?
ನನಗೆ ತಿಳಿದಿರೋ ಮಟ್ಟಿಗೆ ಇದುವರೆಗೂ ಇದರ ಬಗ್ಗೆ ಈ ಬೀಜಾರ್ಥದಲ್ಲಿ ಒಂದು ನಿಘಂಟನ್ನು ತಯಾರಿಸಿ ಒಂದೊಂದು ಅಕ್ಷರಕ್ಕೆ ಇದೇ ಅರ್ಥ, ಅದರಿಂದ ಹೆಸರುಗಳನ್ನ ನಾವು ವಿಭಜನೆ ಮಾಡಿ ಅದರದ್ದು ಗೂಢಾರ್ಥವನ್ನು ಅರ್ಥ ಮಾಡ್ಕೊಳ್ಳೋದು ಬಗ್ಗೆ ಯಾರು ಸಂಶೋಧನೆ ಮಾಡಿ ಅದು ಹೇಳಿರೋದು ನನಗೆ ತಿಳಿದಿಲ್ಲ. ಶ್ರೀ ಅರಬಿಂದೋ ಅವರು ತಮ್ಮ ಸೀಕ್ರೆಟ್ಸ್ ಆಫ್ ವೇದ ಅನ್ನೋ ಪುಸ್ತಕದಲ್ಲಿ ಇದ್ರ ಬಗ್ಗೆ ಸಾಕಷ್ಟು ವಿಶ್ಲೇಷವಾಗಿ ಬರೆದಿದ್ದಾರೆ. ಏನಂತ ಹೇಳ್ತಾರೆ ಅಂದರೆ, ಫಿಲಾಲಜಿ ಅನ್ನೋ ಒಂದು ಸಬ್ಜೆಕ್ಟಲ್ಲಿ there is, if you discover the meaning of alphabet then you will be discovering the law of language ಅಂತ ಹೇಳ್ತಾರೆ. ಅಂದರೆ ನಾವು ಒಂದೊಂದು ಅಕ್ಷರಗಳನ್ನ ನಾವು ಅದರದ್ದು ಅರ್ಥ ಕಂಡುಹಿಡಿದ್ರೆ ನಾವು ಭಾಷೆಯ ಒಂದು ಲಾ ಅದನ್ನೇ ನಾವು ಕಂಡಿಡ್ದಂಗೆ ಆಗತ್ತೆ. ಸೊ ಅದರಿಂದ ನಾವು ಇವಾಗ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಎಲ್ಲ ನಮ್ಮದು ಏನು ಶಾಸ್ತ್ರಗಳೇನಿದೆ, ಸೊ ಸೀಕ್ರೆಟ್ಸ್ ಏನಿದೆ ಅದನ್ನೆಲ್ಲ ನಾವು ಡಿಕೋಡ್ ಮಾಡ್ಬೋದು ಅಂತ ಅದ್ರ ಬಗ್ಗೆ ಭಾಳಷ್ಟು ಸೀಕ್ರೆಟ್ಸ್ ಆಫ್ ವೇದ ಅಲ್ಲಿ ಹೇಳಿದ್ದಾರೆ. ಸೊ ಅದು ಒಂದು ನನಗೆ ಒಂದು ಪ್ರೇರೇಪಣೆ ಆಯಿತು ಇದ್ರ ಬಗ್ಗೆ ಅಧ್ಯಯನ ಮಾಡೋದಕ್ಕೆ. ಈ ಫಿಲಾಲಜಿ ಅಥವಾ ಬೀಜಾರ್ಥದಿಂದ ಒಂದು ಅಕ್ಷರಗಳ ಅರ್ಥ, ಅದರಿಂದ ನಾವು ಹೇಗೆ ನಮ್ಮಲ್ಲಿರೋ ಸ್ಕ್ರಿಪ್ಚರ್ಸ್ ಅಥವಾ ಶಾಸ್ತ್ರಗಳನ್ನ ನಾವು ಹೇಗೆ ಅಧ್ಯಯನ ಮಾಡ್ಬೋದು. ಇವಾಗ ಯಾವುದೇ ಒಂದು ಹೆಸರನ್ನ ತಗೊಂಡಾಗ ಅದೇ ಅಕ್ಷರ ಯಾಕೆ ಅಲ್ಲಿ ಬಂದಿದೆ ಅನ್ನೋದು ನನಗೆ ಭಾಳಷ್ಟು ಅದ್ರ ಬಗ್ಗೆ ಒಂದು ಕುತೂಹಲ ಮೂಡ್ತು. ಒಂದೊಂದು ಅಕ್ಷರಕ್ಕೆ ಒಂದು ಅರ್ಥ ಇರಲೇಬೇಕು, ಆಗ್ಲೇ ಅದನ್ನು ಒಂದು ಪದ ಆಗತ್ತೆ, ಆ ಪದಗಳಿಂದ ಒಂದು ವಾಕ್ಯ ಆಗಕ್ಕೆ ಸಾಧ್ಯ. ಸೊ ಈ ಪದಗಳ ಅರ್ಥನ ನಾವು ನಿರುಕ್ತ ಅಂತ ಹೇಳ್ತೀವಿ. ಆದರೆ ಈ ಪದಗಳಲ್ಲಿರೋ ಅಕ್ಷರಗಳ ಅರ್ಥ ನಮಗೆ ನಿಗೂಢವಾಗಿರೋದು ನಮ್ಗೆ ಅದು ಗೊತ್ತಿಲ್ಲ ಇದುವರೆಗೂ, ಅದನ್ನು ನಾವು ಅರ್ಥ ಮಾಡ್ಕೊಳ್ಳೋಕ್ಕಾಗಿಲ್ಲ. ವರ್ಣಮಾಲೆಯಲ್ಲಿ ಏನೆಲ್ಲ ಅಕ್ಷರಗಳಿದೆ ಅದನ್ನ ಎಲ್ಲದಕ್ಕೂ ಒಂದೊಂದು ಅರ್ಥ ಇರಲೇಬೇಕು ಅಂತ ನಾನು ಅಧ್ಯಯನ ಮಾಡೋಕ್ಕೆ ಹೋದಾಗ ಆಗ ನನಗೆ ಅನ್ನಿಸ್ತು, ಓ ಹೌದು ಇರಲೇಬೇಕು ಅಂತ. ಸ್ಕ್ರಿಪ್ಚರ್ಸ್ ಅಥವಾ ನಮ್ಮ ಶಾಸ್ತ್ರಗಳು ಅಥವಾ ನಮ್ಮ ಮಹಾಭಾರತ ಅಥವಾ ರಾಮಾಯಣನ ನಾವು ಡೀಪರ್ ಸೆನ್ಸ್ ಅಥವಾ ನಾವು ಅದರ ಒಳಹೊಕ್ಕು ಅದರ ಗೂಢಾರ್ಥವನ್ನು ನಾವು ಅರ್ಥ ಮಾಡ್ಕೋಬೋದು. ಅದರಿಂದನೇ ಇದನ್ನು ನಾನು ಎಲ್ಲರಿಗೂ ತಲುಪಿಸ್ಬೇಕು ಅಂತ ನನ್ನ ಪ್ರಯತ್ನ.